ಆ ದೇವಸ್ಥಾನದ ಉದ್ಘಾಟನೆಗೆ ಬರಬೇಕು ಅಂತೇಳಿ ಮನವಿಯನ್ನು ಮಾಡಿದರು. ಅದರ ಜೊತೆಗೆ ಇವತ್ತು ಒಂದು ಕನಕದಾಸರ ಮೂರ್ತಿ ಮತ್ತು ಸಂಗೊಳ್ಳಿ ರಾಯಣ್ಣನ ಮೂರ್ತಿ, ಇವೆರಡನ್ನೂ ಕೂಡ ಈ ಮೂರ್ತಿಗಳ ಉದ್ಘಾಟನೆಯೂ ಕೂಡ ನಡೆದಿದೆ. ಕನಕದಾಸರು ಅಂತಂದ್ರೆ ಭಕ್ತಿ ಮತ್ತು ಮನುಷ್ಯತ್ವದ ಸಂಕೇತ ಅವರು. ಸಂಗೊಳ್ಳಿ ರಾಯಣ್ಣ ಅಂತಂದ್ರೆ ದೇಶ ಪ್ರೇಮದ ಸಂಕೇತ. ಬಹುಶಃ ದೇಶ ಪ್ರೇಮದಲ್ಲಿ ಸಂಗೊಳ್ಳಿ ರಾಯಣ್ಣನಿಗೆ ಸರಿಸಾಟಿ ಆಗ್ತಕ್ಕಂಥವ್ರು ಬಹಳ ವಿರಳ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.